ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈಗ ನೋಡ್ರಿ, ಪಿತೃಪಕ್ಷ ಪ್ರಾರಂಭ ಆಗಿದೆ. ಮತ್ತು ನೋಡ್ರಿ, ಈ ಒಂದು ಪಿತೃಪಕ್ಷದ ಬಗ್ಗೆ ಇನ್ನೊಂದಷ್ಟು ಮಾಹಿತಿಗಳನ್ನು ಹೇಳ್ತಾ ಹೋಗ್ತೀನಿ. ಪಿತೃಪಕ್ಷ ನೋಡ್ರಿ, ಈ ಒಂದು ಹದಿನೈದು ದಿವಸ ಆಚರಣೆ ಮಾಡುವಂಥದ್ದು. ಕೆಲವರು ತಿಥಿಯನ್ನು ಆಚರಣೆ ಮಾಡ್ತಾರೆ, ಇನ್ನು ಕೆಲವರು ಈ ಥರ ಮಾಡ್ತಾರೆ. ಅವ್ರವ್ರ ಮನೆ ಪದ್ಧತಿಗೆ ಅನುಸಾರವಾಗಿ ಮಾಡುವಂಥದ್ದು ನೋಡ್ರಿ. ಮತ್ತು ಇನ್ನೊಂದು ಏನು ಹೇಳ್ಬೇಕಪ್ಪ ಅಂದ್ರೆ, ಪಿತೃದೋಷ ಇದೆಯಾ ಇಲ್ವಾ ಅಂತ ಕಂಡುಹಿಡಿಯೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡ್ರಿ. ಪಿತೃಗಳ ಅಸಮಾಧಾನಕ್ಕಾಗಿ ನೋಡ್ರಿ, ಪಿತೃಗಳ ಆತ್ಮ ಮೋಕ್ಷವನ್ನು ಪಡೆದೇ ಇದ್ದಾಗ ಅದು ಅವರ ಕುಟುಂಬದ ಸದಸ್ಯರ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಬೀರ್ತೈತಿ. ಇದರಿಂದ ಕುಟುಂಬದ ಸದಸ್ಯರು ನೋಡ್ರಿ ಪಿತೃದೋಷಕ್ಕೆ ಗುರಿ ಆಗ್ತಾರೆ. ಹಾಗಾಗಿ ಹಿರಿಯರಿಗೆ ನಾವು ಶಾಂತಿಯನ್ನು ಮಾಡಲೇಬೇಕು ಅಂತ ಎಲ್ಲ ಕಡೆಯೂ ಎಲ್ಲರ ಮನೆಯೊಳಗೂ ಮಾತಾಡ್ತಿರ್ತಾರೆ, ನೀವು ಕೇಳಿರ್ಬೋದು. ಹಾಗೆ ನೋಡ್ರಿ, ಮನೆಯಲ್ಲಿ ಪಿತೃದೋಷವಿದ್ದರೆ ನಾವು ಯಾವ ಥರ ಅಂತ ತಿಳ್ಕೊಳ್ಬೋದು ಅಂತ ನೋಡೋಣ. ಮತ್ತು ಅದರ ಲಕ್ಷಣಗಳೇನು ಅಂತ ನೋಡೋಣ. ಸ್ವಲ್ಪ ಮಾಹಿತಿಗಳನ್ನು ಹೇಳ್ತೀನಿ ನೋಡಿರಿ. ಮತ್ತು ಪರಿಹಾರಗಳೇನು ಅಂತಲೂ ಕೂಡ ನೋಡೋಣಂತೆ. ನಿವಾರಿಸ್ಕೊಳ್ಳೋದು ಯಾವ ಥರ ಅದನ್ನು ಅಂತ. ಶಾಸ್ತ್ರದ ಪ್ರಕಾರ ನೋಡಿರಿ, ನಾವು ಕಾಲ ಕಾಲಕ್ಕೆ ನಮ್ಮ ಪಿತೃಗಳಿಗೆ ಶ್ರಾದ್ದ, ತರ್ಪಣ, ಪಿಂಡದಾನ ಕಾರ್ಯವನ್ನು ಮಾಡದೇ ಇದ್ದಾಗ ಪಿತೃದೋಷಕ್ಕೆ ಗುರಿಯಾಗ್ತೀವಿ. ಅಂದರೆ ಅವರು ಒಟ್ಟಿನಲ್ಲಿ ವರ್ಷಕ್ಕೊಂದು ಸಾರಿ ಅವರಿಗೆ ಮಾಡಲೇಬೇಕು. ಈ ಥರ ಮಾಡಿಲ್ಲ ಅಂದಾಗ ಕೆಲವೊಂದು ಸಮಸ್ಯೆಗಳು ಎದುರಾಗ್ತವೆ. ಕೆಲವ್ರ ಮನೇಲಿ ಮಾಡ್ತಿರೋದಿಲ್ಲ, ಇನ್ನು ಕೆಲವ್ರ ಮನೇಲಿ ವರ್ಷಕ್ಕೆ ತಿಥಿ ಅಂತ ಮಾಡ್ತಾರೆ, ಹಿರಿಯರಂತ ಮಾಡ್ತಾರೆ, ಈ ಥರ ಇರ್ತಾವೆ. ಒಟ್ಟಿನಲ್ಲಿ ಒಂದು ಸರಿ ಮಾಡ್ತಾರೆ. ನಮ್ಮ ಪಿತೃಗಳು ಏನಪ್ಪ ಅಂದರೆ ಶ್ರಾದ್ದ, ತರ್ಪಣ ಮತ್ತು ಪಿಂಡದಾನವನ್ನು ಮಾಡದೇ ಇದ್ದಾಗ ಈ ಥರ ನಾವು ಪಿತೃದೋಷಕ್ಕೆ ಗುರಿಯಾಗ್ತೀವಿ. ಪಿತೃಗಳಿಗೆ ನಾವು ಮಾಡುವಂಥ ಅವಮಾನ ಮತ್ತು ನಮಗೆ ಪಿತೃದೋಷಕ್ಕೆ ಕಾರಣ ಆಗುತ್ತೆ ನೋಡಿರಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಏನಪ್ಪ ಅಂದ್ರೆ, ಓರ್ವ ವ್ಯಕ್ತಿಯ ಜಾತಕದೊಳಗೆ ರಾಹು, ಕೇತು ಅಥವಾ ಶನಿಗ್ರಹ ಸೂರ್ಯ ಅಥವಾ ಚಂದ್ರನೊಂದಿಗೆ ಅಶುಭ ಸ್ಥಾನದೊಳಗಿದ್ರಂದ್ರೆ ಪಿತೃದೋಷ ಉಂಟಾಗುತ್ತೆ. ಈ ಒಂದು ಪಿತೃದೋಷದಿಂದ ವ್ಯಕ್ತಿಯ ಆರೋಗ್ಯದ ಸಮಸ್ಯೆಗಳನ್ನು ಮತ್ತು ಸಂತಾನಕ್ಕೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳು ಮತ್ತು ಉದ್ಯೋಗ, ವ್ಯಾಪಾರ ಮತ್ತು ಅದ್ರ ಜೊತೆಗೆ ವ್ಯವಹಾರ ಸಮಸ್ಯೆಗಳನ್ನು ಕೂಡ ಎದುರಿಸ್ತಾನೆ ಅಂತ ಹೇಳಲಾಗತ್ತೆ ನೋಡ್ರಿ. ಪಿತೃದೋಷಗಳಿಗೆ ಒಳಗಾದರೆ ಅಥವಾ ಪಿತೃದೋಷದಿಂದ ನಾವು ಸಮಸ್ಯೆ ಏನಾದ್ರು ಎದುರಿಸ್ತಾ ಇದ್ದರೆ ನಮಗೆ ಯಾವೆಲ್ಲ ಲಕ್ಷಣಗಳು ಕಾಣಿಸ್ತಾವೆ ಅಂತ ನೋಡೋದಾದರೆ, ಸ್ವಲ್ಪ ಮಟ್ಟಿಗೆ ಕುಟುಂಬದೊಳಗೆ ನೋಡ್ರಿ ಕೆಲವೊಂದು ಆಗ್ತಿರ್ತವೆ. ಏನಪ್ಪ ಅಂತಂದರೆ, ನಾವೆಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಮತ್ತು ಆ ಕೆಲಸದಿಂದ ನಾವೇನಂದ್ರೆ ಶುಭ ಫಲಿತಾಂಶವನ್ನು ಪಡೆದುಕೊಳ್ಳದೆ ಅದರ ವಿರುದ್ಧ ಫಲಿತಾಂಶವನ್ನು ಪಡ್ಕೊತಾ ಇರ್ತೀವಿ. ತಂದೆ ಮತ್ತು ಮಕ್ಕಳ ನಡುವೆ ಪದೇ ಪದೇ ಜಗಳ ಆಗ್ತಿರ್ತಾವೆ. ಮತ್ತು ಮನೆಯೊಳಗೆ ಹಣದ ಸಮಸ್ಯೆ ಎದುರಾಗಿರುತ್ತೆ. ಮತ್ತು ಶುಭ ಕಾರ್ಯಗಳೇನಾದರೂ ಅರ್ಧಕ್ಕೆ ನಿಂತು ಹೋಗ್ತಿದ್ರೆ ಇಂಥ ಸಂದರ್ಭದಲ್ಲಿ ಏನಂದ್ರೆ ಪಿತೃಗಳು ನಮ್ಮ ಮೇಲೆ ಕೋಪಗೊಂಡಿರ್ತಾರೆ ಅಂತ ಒಂದು ನಂಬಿಕೆ ನೋಡ್ರಿ. ಮತ್ತು ಕೆಲವ್ರಿಗೆ ಒಂದೊಂದು ಲಕ್ಷಣ ಕಾಣಿಸ್ತವೆ, ಎಲ್ಲರಿಗೂ ಒಂದೇ ಥರ ಇರೋದಿಲ್ಲ. ಪಿತೃದೋಷ ನೋಡ್ರಿ ನಮ್ಮ ಜೀವನದೊಳಗೆ ಆವರಿಸ್ಕೊಂಡಿದ್ರಪ್ಪ ಅಂದ್ರೆ ನಾವು ಕೈಗೆತ್ತಿಕೊಂಡಂಥ ಯಾವುದೇ ಕೆಲಸ ಇರಲಿ ಪೂರ್ಣಗೊಳ್ಳೋಕ್ಕಿಂತ ಮುಂಚೆನೇ ಅದಕ್ಕೆ ಅಡೆತಡೆ ಬರ್ತಾವೆ. ಯಾವುದೇ ಕೆಲಸ ಮಾಡೋಕ್ಕೆ ಹೋದರೂ ಅದು ಅರ್ಧಕ್ಕೆ ನಿಂತ್ಕೊಳ್ಳುತ್ತೆ. ಚಿಕ್ಕ ಪುಟ್ಟ ಕೆಲಸ ಏನಿದ್ದರೂ ಕೂಡ ಚಿಂತೆ, ಒಂಥರ ಚಿಂತೆ, ಮನುಷ್ಯ ಯಾವಾಗಲೂ ಯೋಚನೆ ಇರ್ತಾನೆ. ಆರೋಗ್ಯದ ಸಮಸ್ಯೆ ಬೆಂಬಿಡದೆ ಯಾವಾಗಲೂ ಕಾಡ್ತಾ ಇರ್ತವೆ. ಹೀಗಾಗಿ ಕುಟುಂಬದ ಸದಸ್ಯರು ಒಂದಲ್ಲ ಒಂದು ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸ್ತಾನೆ ಇರ್ತಾರೆ.
ಮತ್ತು ನೋಡಿರಿ, ಇನ್ನೂ ಕೆಲವೊಂದು ಸಲ ನಾವು ಸಾಕಷ್ಟು ಹಣವನ್ನು ಸಂಪಾದನೆ ಮಾಡ್ತೀವಿ, ಉದ್ಯೋಗ ಆಗಿರ್ಬೋದು, ವ್ಯಾಪಾರ ವ್ಯವಹಾರ ಆಗಿರ್ಬೋದು, ಅದರ ಲಾಭವನ್ನು ಪಡೆದುಕೊಳ್ತೀವಿ. ಆದರೆ ಅದು ಏನಪ್ಪ ಅಂದ್ರೆ ಗಳಿಸಿದಂಥ ಹಣ ಉಳಿತಾಯ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ ನಮ್ಮ ಕೈಯಲ್ಲಿ. ಅದು ಒಂದಲ್ಲ ಒಂದು ರೀತಿ ಖರ್ಚಾಗ್ತಾನೆ ಇರ್ತೈತಿ. ಇದು ಕೂಡ ಒಂದು ಕಾರಣ ಅಂತಲೇ ಹೇಳ್ಬೋದು. ಮಗ ಅಥವಾ ಮಗಳು ಏನಪ್ಪ ಅಂದ್ರೆ ವಿದ್ಯಾವಂತರಾಗಿದ್ದರೂ ಕೂಡ, ಅವರು ಸ್ವಾವಲಂಬಿಗಳಾಗಿದ್ದರೂ ಸಹ ಅವ್ರ ಮದುವೆಯೊಳಗೆ ವಿಳಂಬ, ಅಡೆತಡೆ ಇವೆಲ್ಲ ಇರ್ತವೆ. ಮದುವೆಯೊಳಗೂ ಟೈಮು ಲೇಟ್ ಆಗೋದು ಮತ್ತು ಅಡೆ ಏನಾದರೂ ಕಿರಿಕಿರಿನೂ ಇರ್ತೈತೆ ನೋಡಿರಿ. ಆದಷ್ಟು ಏನಪ್ಪ ಅಂದ್ರೆ ಇವೆಲ್ಲ ಮನೆಯಲ್ಲಿ ಗಾಢವಾದ ಪರಿಣಾಮವನ್ನು ಬೀರ್ತವೆ. ಕೆಲವೊಂದು ಒಳ್ಳೆಯ ಶುಭ ಕಾರ್ಯಗಳು ಕೂಡ ನಿನ್ ನಿಂತು ಹೋಗಿರ್ತವೆ. ಇವು ಕೂಡ ನೋಡಿರ್ಬೋದು ನೀವು ಕೆಲವ್ರ ಮನೆಯಲ್ಲಿ. ಮತ್ತು ಪಿತೃದೋಷಕ್ಕೆ ಒಳಗಾದಂಥ ವ್ಯಕ್ತಿಯ ಮನಸ್ಸಿನಲ್ಲಿ ನೋಡಿರಿ, ಯಾವಾಗಲೂ ಒಂದಲ್ಲ ಒಂದು ರೀತಿ ಭಯ ಇದ್ದೇ ಇರುತ್ತೆ. ಇದರಿಂದ ಅವನು ಯಾವಾಗಲೂ ಅತೀವವಾದ ಒಂದು ಚಿಂತೆಗೇ ಇರ್ತಾನೆ. ಯಾವುದೇ ಕೆಲಸವನ್ನು ಮಾಡಲು ಕೂಡ ಮನಸ್ಸಾಗೋದಿಲ್ಲ. ಮತ್ತು ಇವೆಲ್ಲ ಸ್ವಲ್ಪ ಲಕ್ಷಣಗಳು ನೋಡಿರಿ. ಒಬ್ರಿಗೆ ಆ ಥರ ಇನ್ನೊಬ್ರಿಗೆ ಆಗಬೇಕಂತ ಏನಿಲ್ಲ. ಜೀವನದೊಳಗೆ ಎಲ್ಲ ಸೌಕರ್ಯ ಮತ್ತು ಸೌಲಭ್ಯಗಳನ್ನು ಹೊಂದಿದ್ದರೂ ಕೂಡ ಯಾವುದೇ ಕೆಲಸ ಮಾಡೋಕ್ಕೆ ಮನಸ್ಸಾಗೋದಿಲ್ಲ. ಇದು ಜಡತ್ವ ಅಂತ ಕರೀತಾರೆ. ಅಂದ್ರೆ ಅವ್ರ ಹಿಂದೆ ಅದು ಇರುತ್ತೆ ಜಡತ್ವ ಅನ್ನೋದು. ಅಷ್ಟು ಮಾತ್ರ ಅಲ್ದೇ ಇವರಿಗೆ ಸಂತಾನ ಸಮಸ್ಯೆ ಕೂಡ ಎದುರಿಸುವಂಥ ಮಾಡುತ್ತೆ. ಪಿತೃಪಕ್ಷದ ಸಮಯದಲ್ಲಿ ನೋಡಿರಿ, ನಾವು ಈ ಥರ ಎಲ್ಲ ಸಮಸ್ಯೆಗಳಿದ್ದಾಗ ಪೂರ್ವಜರನ್ನು ಮೆಚ್ಚಿಸುವ ಸಲುವಾಗಿ ಅವರ ಆಶೀರ್ವಾದದಿಂದ ಅಡೆತಡೆಗಳನ್ನು ತೆಗೆದುಹಾಕಲಾಗುತ್ತೆ ನೋಡಿರಿ. ವ್ಯಕ್ತಿಯು ಏನಂತಂದ್ರೆ ಮಕ್ಕಳ ಸಂತೋಷವನ್ನು ಪಡಿತಾನದ್ರಿಂದ ಶಾಸ್ತ್ರದ ಪ್ರಕಾರ ಪಿತೃದೋಷದಿಂದ ಜನರು ಏನಪ್ಪ ಅಂದರೆ ಹೆಚ್ಚಾಗಿ ಮಕ್ಕಳ ಸಂತೋಷದಿಂದ ಅವರು ವಂಚಿತರಾಗ್ತಾರೆ. ಮಕ್ಕಳ ಸಂತೋಷದೊಳಗೆ ಕಾಣೋದಿಲ್ಲ ಅವರು, ಅವರ ಅಡಚಣೆ ಏನಿರುತ್ತೆ ಅಡೆತಡೆನ ಕಾಣ್ತಿರ್ತೈತಿ. ಇಂಥ ಒಂದು ಗ್ರಹ ನಕ್ಷತ್ರಗಳ ಮೂಲಕ ಅವರ ಪಿತೃದೋಷದ ಕಾರಣವನ್ನು ಅದು ತೋರಿಸುತ್ತೆ ನೋಡಿರಿ. ಈ ಥರ ಅವರು ಆ ಥರ ಏನಾದರೂ ಈ ಥರ ಸಮಸ್ಯೆಗಳಿದ್ದರೆ ಒಂದು ಸತಿ ಹೋಗಿ ನೀವು ಕೇಳಿರಿ. ಮಕ್ಕಳು ಸಹ ಈ ಥರ ಎಲ್ಲ ಇರುತ್ತೆ ನೋಡಿರಿ. ಮತ್ತು ಪಿತೃದೋಷ ಹೊಂದಿರುವಂಥ ವ್ಯಕ್ತಿ ನೋಡಿರಿ, ಅಶುಭ ಗ್ರಹಗಳ ಸ್ಥಿತಿಯಲ್ಲಿ ನೋವನ್ನು ಅವರು ಅನುಭವಿಸ್ತಾ ಇರ್ತಾರೆ. ಮತ್ತು ಶುಭ ಗ್ರಹಗಳ ಸ್ಥಿತಿಯಲ್ಲಿ ಪೂರ್ಣ ಅವರು ಶುಭ ಫಲಿತಾಂಶಗಳನ್ನು ಪಡೆಯೋದಿಲ್ಲ. ಮ ಪಿತೃಕೋಪದಿಂದ ಅವರು ಶಾಪಗ್ರಸ್ತರಾದಂಥ ಕುಟುಂಬ ಸದಸ್ಯರ ಒಂದು ಅದೃಷ್ಟ ನೋಡಿರಿ ಇರುವುದಿಲ್ಲ, ಕಡಿಮೆ ಇರ್ತೈತಿ. ಅವರು ಹಾಗಾಗಿ ಯಾವುದೇ ಕಾರಣದಿಂದ ರೋಗ, ದುಃಖ ಇಂಥವೆಲ್ಲ ಎದುರಿಸ್ಬೇಕಾಗತ್ತೆ. ಪಿತೃದೋಷ ನೋಡ್ರಿ ವ್ಯಕ್ತಿಯ ಯಶಸ್ಸು ಮತ್ತು ಸೌಕರ್ಯವನ್ನು ತಡಿತೈತಿ. ಇದಿಷ್ಟನ್ನು ಕೆಲವೊಂದು ಲಕ್ಷಣಗಳು ಕೆಲವ್ರಿಗೆ ಕಾಣಿಸ್ಕೊಳ್ತಾವೆ, ಇನ್ನು ಕೆಲವ್ರಿಗೇನು ಇಲ್ಲದೇ ಇರ್ಬೋದು. ಇದು ಖರೆ ಅಂತಲೂ ಅನ್ನೋಕ್ಕಾಗಲ್ಲ, ಅವ್ರವ್ರದ್ದು ಯಾವ ಥರ ಇರುತ್ತೆ ನೋಡ್ಕೋಬೇಕು. ಪಿತೃದೋಷವನ್ನು ಈ ಥರ ನೋಡಿರಿ ಎದುರಿಸ್ತಾ ಇರೋವಂಥವ್ರು ಇಂಥ ಸಮಸ್ಯೆಗಳಿಂದ ಇರ್ತಾರೆ. ಇದನ್ನು ನಿವಾರಿಸಿಕೊಳ್ಳುವಂಥ ಮಾರ್ಗ ಏನಪ್ಪ ಅಂತಂದ್ರೆ ಅದು ಪಿತೃಪಕ್ಷದೊಳಗೆ ಪಿತೃಗಳ ಆತ್ಮಕ್ಕಾಗಿ ಏನಂತಂದ್ರೆ ಮೋಕ್ಷವನ್ನು ನೀಡೋದಕ್ಕಾಗಿ ವಿವಿಧ ಕೆಲಸಗಳನ್ನು ಮಾಡುವಂಥದ್ದು ನೋಡಿರಿ. ಏನಪ್ಪ ಅಂದ್ರೆ ಪಿಂಡದಾನ ಮತ್ತು ಶ್ರಾದ್ದವನ್ನು ಮಾಡುವಂಥದ್ದು.
ಮತ್ತು ತರ್ಪಣವನ್ನು ಬಿಡುವಂಥದ್ದು. ಇಂಥ ಕೆಲಸಗಳನ್ನು ಮಾಡೋದ್ರಿಂದ ಪಿತೃಗಳು ಸಂತುಷ್ಟ ಹೊಂದ್ತಾರೆ ಮತ್ತು ಅವರ ಪಿತೃದೋಷ ನಿವಾರಣೆ ಆಗುತ್ತೆ. ಇದಿಷ್ಟು ನೋಡಿರಿ ಮಾಹಿತಿ. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.